ಕಿಚ್ಚನ ಪಂಚಾಯಿತಿಲಿ ಈ ವಾರ ನಾಮಿನೇಟಿಂದು ವಿಚಾರನ ತಗೊತಾರೆ. ಯಾಕಂದರೆ ರೀಸನ್ ಇಲ್ಲದೆ ತುಂಬ ನಾಮಿನೇಟ್ ಮಾಡ್ತಿದ್ದಾರೆ, ಹಾಗಾಗಿ ಅದನ್ನು ತಗೋಬೋದು. ಆಮೇಲೆ ಧ್ರುವಂತಿಗೆ ಸ್ವಲ್ಪ ವಾರ್ನಿಂಗ್ ಹೇಳ್ಬೋದು, because ಅವ್ರು ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ಸಮ್ ಲೆಟರ್ಸ್ ಬರುತ್ತೆ ಹೊರಗಿನ ಜನರಿಂದ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಅವ್ರ ಬಗ್ಗೆನೂ ನಾವು ಮ ಅವ್ರ ಬಗ್ಗೆನೂ ಮಾತಾಡ್ಬೋದು ಸರ್. ಆಮೇಲೆ ಇನ್ನೊಂದು ಏನಂದರೆ ಕಳಪೆ ವಿಚಾರನೂ ಮಾತಾಡ್ಬೋದು ಅನಿಸುತ್ತೆ. ಕಳಪೆ ಏನು ಗಿಲ್ಲಿಗೆ ಬರ್ತಿರಲಿಲ್ಲ, ಸುಮ್ಮನೆ ಆದರೂ ಎಲ್ಲರೂ ಟಾರ್ಗೆಟ್ ಮಾಡಿ ಕಳಪೆ ಗಿಲ್ಲಿಗೆ ಕೊಟ್ಟಿದ್ದಾರೆ. ಸೊ ಆ ಟಾಪಿಕ್ ಬಗ್ಗೆನೂ ಮಾತಾಡ್ಬೋದು. ಇನ್ನೂ ಸ್ವಲ್ಪ ವಿಚಾರಗಳು ಮಾತಾಡ್ತಾರೆ ಅಂತ ಅನಿಸುತ್ತೆ. ನನ್ನ ಪ್ರಕಾರ ಈ ವಾರ ಧ್ರುವಂತು ಹೋಗ್ಬೋದು, ಯಾಕಂದರೆ ಅವರೇ ಎಷ್ಟೋ ಸಲ ನಾನು ಹೋಗ್ತೀನಿ ಹೋಗ್ತೀನಿ, ಇಲ್ಲಿಗೊಂದು ಮೂರ್ನಾಲ್ಕು ಸಲ ಹೇಳಿದ್ದಾರೆ ಹೋಗ್ತೀನಿ ಹೋಗ್ತೀನಿ, ನಂಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ನಾನು ಇಲ್ಲದಲ್ಲದನ್ನ ತೋರಿಸ್ತಿದ್ದಾರೆ ಅಂತ ಅವ್ರು ಯಾವಾಗಲೂ ಕಾರಣ ಹೇಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಬೇರೆ ಎಲ್ಲರನ್ನೂ ಕಂಪೇರ್ ಮಾಡಿದರೆ ಈ ವಾರ ಧ್ರುವಂತ್ ಹೋಗ್ಬೋದು ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಹೀಗೆ ಅಪ್ಡೇಟ್ನ ಕೊಡ್ತಿರ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ. Thank you.